ಹುಟ್ಟುಹಬ್ಬ ಆಚರಣೆ ಬೇಡ, ಹಣ ವ್ಯರ್ಥ ಮಾಡದೆ ಬಡವರ ದಾರಿಗೆ ಆಸರೆಯಾಗೋಣ. ಭಾರತೀಯ ಸೇವಾ ಸಮಿತಿ ರಾಮಚಂದ್ರ ಹೂಡಿಚಿನ್ನಿ. ಸೇವಾ ಕಾರ್ಯದಿಂದ ಜನ್ಮ ಸಾರ್ಥಕ ಎಂದು ರಾಮಚಂದ್ರ ಹೂಡಿಚಿನ್ನಿರವರ ಹುಟ್ಟುಹಬ್ಬದ ಪ್ರಯುಕ್ತ ಕ್ಷೇತ್ರದ ವಿವಿಧ ಆಶ್ರಮ, ಶಾಲಾ, ಆಸ್ಪತ್ರೆ ಸೇರಿದಂತೆ ವಿವಿಧ ಜನವಸತಿ ಕೇಂದ್ರಗಳಿಗೆ ಅಗತ್ಯವಿರುವ ದಿನಸಿ ಹಾಗೂ ಬಡ ಮಕ್ಕಳು, ಬಡ ರೋಗಿಗಳಿಗೆ ನಮ್ಮ ಕೈಲಾದ ಸಹಾಯ ಮಾಡುವ ಮೂಲಕ ದೇವರನ್ನು ಕಾಣಬಹುದೆಂದು ಹೂಡಿ ಚಿನ್ನಿರವರು ಮಾತನಾಡುವ ಮೂಲಕ ನನ್ನ ಜನ್ಮದಿನದ ಪ್ರಯುಕ್ತ ಸಂಘದ ಪದಾಧಿಕಾರಿಗಳು, ಅಭಿಮಾನಿಗಳು ನೂರಾರು ಸೇವಾ ಹಾಗೂ ಧಾರ್ಮಿಕ ಕಾರ್ಯಗಳನ್ನು ರಾಜ್ಯದ ವಿವಿಧ ಜಿಲ್ಲಾ ತಾಲೂಕುಗಳಲ್ಲಿ ಹಮ್ಮಿಕೊಂಡಿದ್ದು, ಬಡ ಮಕ್ಕಳ ಆಶ್ರಮಕ್ಕೆ ಕಲಿಕಾ ಸಾಮಗ್ರಿಗಳು, ವೃದ್ಧಾಶ್ರಮಕ್ಕೆ ಕಂಬಳಿ, ಮಹಿಳೆಯರಿಗೆ ಬಾಗಿನ, ಅನ್ನದಾಸೋಹ, ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲ, ಬ್ರೆಡ್ ವಿತರಣೆ, ಬಡ ಸಂಗೀತ ಶಾಲೆಗೆ ವಾದ್ಯ ವಸ್ತುಗಳ ವಿತರಣೆ, ದೇವಸ್ಥಾನ ಅಭಿವೃದ್ಧಿ ಕಾರ್ಯಕ್ಕೆ ನೆರವು, ಪೂಜಾ ಕಾರ್ಯಕ್ರಮ ಹಾಗೂ ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ಭಾರತೀಯ ಸೇವಾ ಸಮಿತಿ ರಾಮಚಂದ್ರ ಹೂಡಿಚಿನ್ನಿರವರ ಹುಟ್ಟುಹಬ್ಬದ ಪ್ರಯುಕ್ತ ಹಮ್ಮಿಕೊಳ್ಳಲಾಯಿತು.
ನಾನು ನಿಮ್ಮ ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷ ಉಡಿ ಚಿನ್ನಿ. ಆತ್ಮೀಯರೇ, ಏನು ನಾವು ಇಷ್ಟು ವರ್ಷಗಳ ಕಾಲ ಹುಟ್ಟುಹಬ್ಬ ದಿನ ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ದುಂಡು ವೆಚ್ಚ ಖರ್ಚು ಮಾಡ್ತಾ ಇದ್ವಿ. ಅದರಲ್ಲೂ ಸಮಾಜ ಸೇವಾಮುಖಿ ಕೆಲಸಗಳು ಹಲವಾರು ಆಶ್ರಮಗಳಿಗೆ ಎಲ್ಲ ರೀತಿಯಲ್ಲಿ ಇದು ಮಾಡ್ತಾ ಇದ್ವಿ, ನಾವು ಸಹಾಯನ ಮಾಡ್ಕೊಂಡು ಬರ್ತಾ ಇದ್ವಿ. ಈ ಸರಿಯಿಂದ ನಮ್ಮ ಮೊನ್ನೆ ತಾನೇ ಲೈವ್ ಬಂದಿದ್ದೆ. ಕೆಲವು ಕಾರಣಾಂತರಗಳಿಂದ ನಾನು ಕಾರಣಾಂತರಗಳೆಲ್ಲ ಮಾಡಿಕೊಳ್ಳೇಬಾರ್ದು ಜನ್ಮದಿನ ಅಂತ. ಜನ್ಮದಿನ ಪ್ರಯುಕ್ತ ಇನ್ನೂ ಅಷ್ಟು ಜನಕ್ಕೆ ನಾವೇನು ವೇಸ್ಟ್ ಖರ್ಚು ಮಾಡ್ತಾ ಇದ್ವಿ, ಬ್ಯಾನರ್ಗಳು, ಇನ್ನಿತರ ಡೊಳ್ಳು ತಮಟೆ ವಾದ್ಯಗಳು, ವಾದ್ಯಗಳೊಂದಿಗೆ ಮೆರವಣಿಗೆಗಳು ಮತ್ತು ಇನ್ನಿತರ ಎಲ್ಲ ವೇಸ್ಟ್ ಖರ್ಚುಗಳನ್ನು ಮಾಡೋ ಬದಲು ಇನ್ನೂ ಒಂದು ಹತ್ತು ಜನಕ್ಕೆ ಮಾದರಿ ಆಗಲಿ ಅನ್ನೋ ಲೆಕ್ಕದಲ್ಲಿ ಈಗ ಏನು ನಮ್ಮ ಹೊಸಕೋಟೆ ತಾಲೂಕಿನ ಒಂದು ಗ್ರಾಮದ ಏನು ಕರಪನಹಳ್ಳಿ ಗೇಟಲ್ಲಿ ಒಂದು ದೇವಸ್ಥಾನ ಸಹ ಕಟ್ಕೊಟ್ಟಿದ್ವಿ. ಆ ದೇವಸ್ಥಾನದಲ್ಲಿ ನಿರಂತರವಾಗಿ ಇವರು ಆ ದೇವಿಗೆ ವಾರಕ್ಕೊಂದು ಎರಡು ಸಲ ಭಜನೆ ಮಾಡ್ತಾಯಿದ್ರು. ಅದನ್ನು ನೋಡಿ ಏನು ಮಾಡ್ತಾಯಿದ್ರು ಅಂತ ಕೇಳಿದಾಗ ಇವರು ಕೊರಟಿ ಗ್ರಾಮದ ಸ್ಥಳೀಯರು. ಇವರಿಗೆ ನಾವು ಈ ಥರ ಗ್ರಾಮದಲ್ಲಿ ಹಳ್ಳಿ ಹಳ್ಳಿಗೆ ಹೋಗಿ ಭಜನೆಗಳು ಮಾಡ್ಕೊತೀವಿ, ನಮಗೆ ನಾವು ಹತ್ತು ಒಂದು ಹತ್ತು ಜನ ನಾವು ಈ ಥರ ಕಾರ್ಯಕ್ರಮಗಳಿಗೆ ಹೋಗ್ತಾ ಇರ್ತೀವಿ, ನಮಗೆಲ್ಲ ಥರದಲ್ಲಿ ಸ್ವಲ್ಪ ಅನಾನುಕೂಲವಾಗಿದೆ. ಸೊಲೆಕ್ಸು ಮತ್ತು ತಬಲಾ ಸೆಟ್ಟು, ಮೈಕು ಎಲ್ಲ ರೀತಿಯಲ್ಲಿ ಈ ಥರ ಒಂದು ಸೆಟ್ ಬೇಕು ಅಂತ ಕೇಳಿದಾಗ ನಾವು ಹುಟ್ಟುಹಬ್ಬದ ಪ್ರಯುಕ್ತ ನಿಮಗೆ ಮಾಡಿಕೊಡ್ತೀವಿ, ಏನೋ ನಿಮಗೆ ಎಲ್ಲ ರೀತಿಯಲ್ಲಿ ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತೀವಿ ಅಂತ ಮಾತು ಕೊಟ್ಟಿದ್ದೆ. ಅದೇ ರೀತಿ ಇವತ್ತು ಅವ್ರಿಗೆ ಬದುಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡೋಣ. ಪಾಪ ಅವ್ರು ನಮ್ಮ ಪ್ರಯತ್ನ ಇದೇನು ಶಾಶ್ವತ ಅಲ್ಲ, ಇರೋಷ್ಟು ದಿನ ದುಡ್ಕೊಂಡು ತಿನ್ನಲಿ, ಅದ್ರ ಮೇಲೆ ಇನ್ನೂ ಅದರಲ್ಲಿ ಇನ್ನೂ ಅವ್ರು ದುಡ್ದು ಚೆನ್ನಾಗಾಗಿ ಇನ್ನೂ ಏನೇನು ಬೇಕೋ ಅವರು ಚೆನ್ನಾಗಿ ದೇವರ ಅನುಕೂಲ ಕೊಡಲಿ ಅಂತೇಳಿ ಉದ್ದೇಶದಿಂದ ಇನ್ನೂ ಮಂಗಳೂರಲ್ಲಿ ಒಂದು ಟೀಮು ಸ್ಟುಡಿಯೋ ಮಾಡ್ತಾ ಇದ್ದಾರೆ. ಅವರು ಒಂದು ಹತ್ತು ಜನ ಅಷ್ಟು ವಿದ್ಯಾರ್ಥಿಗಳು ಅವರೊಂದು ಆ ಸ್ಟುಡಿಯೋನ ಮಾಡೋದಕ್ಕೆ ಅವ್ರಿಗೆ ಎಲ್ಲ ರೀತಿಯ ಸಹಕಾರವನ್ನು, ಸಿಸ್ಟಮ್ಗಳು ಎಲ್ಲ ಕೊಡಿಸಿದ್ದೀವಿ. ಮತ್ತು ಇನ್ನಿತರ ಎಲ್ಲ ಆಶ್ರಮಗಳಿಗೆ, ವಿದ್ಯಾರ್ಥಿಗಳಿಗೆ ಸಹ, ಫಸ್ಟ್ ಪಿ ಯು ಸಿ ಮಕ್ಕಳಿಗೂ ಸಹ ಕ್ವಶನ್ ಆನ್ಸರ್ ಬುಕ್ಸನ್ನು ಕೊಡುಗೆ ಕೊಟ್ಟಿದ್ದೀವಿ ಮೊನ್ನೆ.
ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರೂಪೇಶ್ ರಾಜಣ್ಣ ಮಾತಾಡ್ತಾ ಇದ್ದೀನಿ. ಭಾರತೀಯ ಸೇವಾ ಸಮಿತಿ ಅಧ್ಯಕ್ಷರು, ಸ್ನೇಹಿತರು ಆದಂತ ಹುಡಿ ಚಿನ್ನಿ ಇವರು ತಮ್ಮ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೋತಾ ಇದ್ದಾರೆ. ನಾನು ಸಮಸ್ತ ಕನ್ನಡಿಗರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಚಿನ್ನಿಯವರೇ, ತಮ್ಗೆ ಒಳ್ಳೇದಾಗ್ಲಿ, ತಮ್ಮ ಸಂಘಟನೆಯವ್ರಿಗೆ ಒಳ್ಳೇದಾಗ್ಲಿ, ತಮ್ಮ ಗೆಳೆಯರಿಗೆ ಒಳ್ಳೇದಾಗ್ಲಿ, ತಮ್ಮ ಕುಟುಂಬದವ್ರಿಗೆ ಒಳ್ಳೇದಾಗ್ಲಿ, ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಜೈ ಕರ್ನಾಟಕ ಮಾತೆ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಾಗರ್ ತುರುವೇಕೆರೆ, ನಟ, ನಿರ್ದೇಶಕ, ನಿರೂಪಕ, ಮಿಮಿಕ್ರಿ ಕಲಾವಿದ. ವಿಷಯ ಏನಪ್ಪಾ ಅಂದ್ರೆ, ಇವತ್ತು ಹೂಡಿ ಚಿನ್ನಿಯವರ ಹುಟ್ಟುಹಬ್ಬ. ಸರ್, ನಿಮ್ಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ದೇವರು ನಿಮ್ಗೆ ಆಯುಸ್ಸು ಆರೋಗ್ಯವನ್ನು ಕೊಟ್ಟು ನೂರು ಕಾಲ ಚೆನ್ನಾಗಿಟ್ಟಿರ್ಲಿ. ಇವತ್ತು ಅನೇಕ ಆ, ಬಡ ಮಕ್ಕಳಿಗೆ, ಅನಾಥಾಶ್ರಮಗಳಿಗೆ, ಹಾಗೆ ಆ, ದೀನ ದಲಿತರಿಗೆ ಸಹಾಯ ಮಾಡುವಂತ ಒಂದು ಕೆಲಸವನ್ನ ಮಾಡ್ತಾ ಇರ್ತೀರಾ ಪ್ರತಿ ವರ್ಷ ಕೂಡ. ಈ ವರ್ಷ ಕೂಡ ನಿಮಗೆ ಆರೋಗ್ಯದ ಸಮಸ್ಯೆ ಇದ್ರೂ ಕೂಡ ಅನೇಕ ಸೇವಾ ಕಾರ್ಯಗಳನ್ನ ಹಮ್ಮಿಕೊಂಡಿದ್ದೀರಾ. ಎಲ್ಲವೂ ಕೂಡ ಚೆನ್ನಾಗಾಗ್ಲಿ, ಆ, ಆರೋಗ್ಯವಾಗಿ ಬೇಗ ಹುಷಾರಾಗ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಗೆ ಹುಟ್ಟುಹಬ್ಬದ ಶುಭಾಶಯಗಳು. Wish you happy birthday Hoodi Chinni sir.
Hi, hello, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗಣೇಶ ಕೇಸರ್ಕರ್ ಮಾತಾಡ್ತಾ ಇದ್ದೀನಿ. ರಂಗಭೂಮಿ ಕಿರುತೆರೆ ಮತ್ತು ಚಲನಚಿತ್ರನಟ ಹಾಗೂ ನಿರ್ಮಾಪಕ ಮತ್ತು ನಮ್ಮ ಕರ್ನಾಟಕ ಸೇನೆಯ ರಾಜ್ಯ ಗೌರವಾಧ್ಯಕ್ಷರು. ಆತ್ಮೀಯ ಬಂಧುಗಳೇ, ನನ್ನ ಆತ್ಮೀಯ ಯುವ ಮಿತ್ರರು, ಕನ್ನಡ ಪರ ಹೋರಾಟಗಾರರು ಆದ ಶ್ರೀ ಹೂಡಿ ಚಿನ್ನಿ ರಾಮಕೃಷ್ಣ ಅವರು ತಮ್ಮ ಜನ್ಮದಿನ ಆಚರಿಸ್ಕೊಳ್ತಾ ಇದ್ದಾರೆ. ಭಗವಂತ ಅವ್ರಿಗೆ ಇನ್ನೂ ಹೆಚ್ಚಿನ ಆಯುರಾರೋಗ್ಯ ಕೊಡಲಿ, ಐಶ್ವರ್ಯ ಕೊಡಲಿ, ಅಷ್ಟೈಶ್ವರ್ಯ ಕೊಡಲಿ ಅಂತ ಹಾರೈಸ್ತೀನಿ. ಶ್ರೀಯುತರು ಭಾರತೀಯ ರಾಷ್ಟ್ರೀಯ ಸೇವಾ ಸಮಿತಿಯ ರಾಷ್ಟ್ರಾಧ್ಯಕ್ಷರು ಕೂಡ ಆಗಿದ್ದಾರೆ ಹಾಗೂ ನಮ್ಮ ಹೆಮ್ಮೆಯ ಕನ್ನಡ ಪರ ಹೋರಾಟಗಾರರು, ಆತ್ಮೀಯರು. ಅವರಿಗೆ ಭಗವಂತ ಇನ್ನೂ ಹೆಚ್ಚಿನ ಆಯುರಾರೋಗ್ಯ ಕೊಡಲಿ ಅಂತ ಹಾರೈಸ್ತೀನಿ. ಚಿನ್ನಿ ಸರ್, ಹೂಡಿ ಚಿನ್ನಿ ಸರ್, ಮತ್ತೊಮ್ಮೆ ನಿಮಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಒಳ್ಳೆಯದಾಗಲಿ ಸರ್.
ಎಲ್ರಿಗೂ ನಮಸ್ಕಾರ. ನಿಮ್ಮ ಜನಧ್ವನಿ ಮಹೇಶ್. ಪ್ರೀತಿಯ ಉಡಿ ಚಿನ್ನಿ ಅಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆ ದೇವರ ಆಯುಸ್ಸು ಆರೋಗ್ಯ ಕೊಟ್ಟು ಸದಾಕಾಲ ಖುಷಿಯಾಗಿಡ್ಲಿ ಅಂತ ಆಶಿಸ್ತಾ, ಮತ್ತು ವಿಶೇಷವಾಗಿ ನಮ್ಮ ಒಂದು ಸೇವೆಗಳಿಗೆ ಸದಾ ಕೈ ಜೋಡಿಸ್ತಾ ಇರ್ತಾರೆ. ಇನ್ನೂ ಹೆಚ್ಚು ಸೇವೆ ಮಾಡೋ ಅಂಥ ಶಕ್ತಿ ಭಗವಂತ ನೀಡಲಿ. ಆ ದೇವ್ರು ನಿಮಗೂ, ನಿಮ್ಮ ಕುಟುಂಬಕ್ಕೂ, ನಿಮ್ಮ ಸ್ನೇಹ ಬಳಗಕ್ಕೂ ಸದಾ ಒಳ್ಳೇದು ಮಾಡಲಿ ಅಂತ ಆಶ್ರಮದ ಹಿರಿಯ ಜೀವಗಳ ಪರವಾಗಿ ಆಶಿಸ್ತೀವಿ ಅಣ್ಣ. ಒಳ್ಳೇದಾಗಲಿ.
ಹೂಡಿ ಚಿನ್ನಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಒಳ್ಳೇದು ಮಾಡಲಿ.
Many, many happy returns of the day, Hoodi Chinni sir. Have a happy birthday. Wishing you happy birthday for ever and ever and ever.
On behalf of Janadhwani's team, happy birthday, Hoodi Chinni sir.
Hoodi ಚ ಚಿನ್ನಿ ಅಣ್ಣ ಸ ಚಿನ್ನಿ ಅಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಹೂಡಿ ಚಿನ್ನಣ್ಣವರಿಗೆ ಹುಟ್ಟಿದ ಹಬ್ಬ ಶುಭಾಶಯಗಳು.
ನಗುತ್ತಾ ನಗುತ್ತಾ ಬಾಳಿ ನೀವು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು. ನನ್ನ ಪ್ರೀತಿಯ ಚಿನ್ನಿ ಸರ್ಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಸರ್. ಲವ್ you ಉಮ್ಮ.
Happy birthday to you. Happy birthday to you. Happy birthday, happy birthday, happy birthday to you. Happy birthday to you. Happy
ಸ್ನೇಹಿತರೆ ನಮಸ್ತೆ, ನಾನು ಪ್ರೀತಿಯ ಪ್ರಶಾಂತ್ ಚಕ್ರವರ್ತಿ ಮಾತಾಡ್ತಾ ಇದ್ದೀನಿ. ನನ್ನ ಆತ್ಮೀಯ ಸ್ನೇಹಿತರು ಸಹೋದರಾದಂತಹ ಭಾರತೀಯ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಹೂಡಿ ಚಿನ್ನಿ ಸರ್ಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ದೇವರು ನಿಮ್ಮಗಳ ಆಯುಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ನನಗೊಂದು ಭಾಳ ಖುಷಿ ಅಂದರೆ ನೀವು ನನ್ನ ಒಂದು ಸ್ನೇಹಿತರಾಗಿ ಸಿಕ್ಕಿದ್ದು, ನನ್ನ ಒಂದು ಅಣ್ಣನಾಗಿ ಸಿಕ್ಕಿದ್ದು ನನ್ನ ಒಂದು ಭಾಗ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಒಂದು ಇದುವರೆಗೂ ಸಾವಿರಾರು ಜನಕ್ಕೆ ನೀವು ಒಂದು ಸಹಾಯ ಮಾಡಿದ್ರ, ಇನ್ನೂ ಲಕ್ಷಾಂತರ ಜನಕ್ಕೆ ಸಹಾಯ ಮಾಡೋ ಶಕ್ತಿ ಆ ದೇವರು ನಿಮ್ಗೆ ಕೊಡಲಿ ಅಂತ ನಾನು ಒಂದು ಆ ದೇವರ ಪ್ರಾರ್ಥನೆ ಮಾಡ್ಕೊತೀನಿ. Once again brother, love you so much. ನಗುತ್ತಾ ನಗುತ್ತಾ ಬಾಳಿ ನೀವು ನೂರು ವರುಷ. Love you so much sir. Hoodi Chinni sir, wish you happy birthday, God bless you, ಒಳ್ಳೆಯದಾಗಲಿ.
ಜೋರಾಗಿ ಚಪ್ಪಾಳೆ.
ಭಾರತೀಯ ಸೇವಾ ಸಮಿತಿಯ ರಾಷ್ಟ್ರೀಯ ಅಧ್ಯಕ್ಷರಾದ ಹೂಡಿ ಚಿನ್ನಿ ಮಾಮ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. I wish you happy birthday ಮಾಮ.